ಇದ್ದಾರೆ, ಇನ್ನೋರ್ವ ತಾಲೂಕು ಕಾರ್ಯದರ್ಶಿ ಶ್ರೀಧರ್ ಇದ್ದಾರೆ, ಇನ್ನೋರ್ವ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಹನುಮಂತ್ ಅವರು ಇದ್ದಾರೆ, ಇನ್ನೋರ್ವ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಜಗದೀಶ್ ಅವರು ಇದ್ದಾರೆ. ಹಾಗೆ ಇನ್ನೊಬ್ರು ರೈತ ಮುಖಂಡರಾಗಿರ್ತಕ್ಕಂಥವ್ರು ಹಾಲಪ್ಪ ಅಂತ ಹೇಳಿ ಅವರು ಇವೆಲ್ಲರೂ ಕೂಡಿ ಇವತ್ತು ಇನ್ನೋರ್ವ ನಮ್ಮ ಪಕ್ಷದ ಇನ್ನೋರ್ವ ಮುಖಂಡರು, ರೈತ ಮುಖಂಡರಾಗಿರ್ತಕ್ಕಂಥ ಖಾದರ್ ಅವರು ಕೂಡ ಬಂದಿದ್ದಾರೆ. ಇವತ್ತು ಒಂದು ವಿಶೇಷವಾದಂತ ಒಂದು ವಿಷಯ ಏನಂತ ಹೇಳಿದ್ರೆ, ಇದೇ ದಿನಾಂಕ ಇದೇ ತಿಂಗಳು ಜೂನ್ 30ಕ್ಕೆ ರೈತರ ಜೋಳ ಖರೀದಿ ಕೇಂದ್ರ ಅನ್ನುವಂತ ಏನು ನಿಗದಿತ ಸಮಯ ಅಥವಾ ನಿಗದಿತ ದಿನಾಂಕ ಮುಕ್ತಾಯಗೊಳ್ಳಲಿದೆ. ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಸಮಸ್ತ ರೈತರ ಪರವಾಗಿ, ಅಣ್ಣ ನೀವು ರೈತರಲ್ಲ ಬರೀ, ಮತ್ತೆ ರೈತರಾದ್ರೆಲ್ಲ ಬರೀ, ಜೋಳವನ್ನ ಖರೀದಿ ಮಾಡಲಿಕ್ಕೆ ಇದೇ ತಿಂಗಳ 30ನೇ ತಾರೀಕು ಅನ್ನುವಂಥದ್ದನ್ನ ನಿಗದಿ ಮಾಡಿದ್ದಾರೆ. ಆ ನಿಗದಿ ದಿನಾಂಕಕ್ಕೆ ಯಾವುದೇ ರೈತರು ಇನ್ನೂ ನೂರಾರು ಸಾವಿರಾರು ರೈತರು ಕೂಡ ಇವತ್ತು ಲಕ್ಷಾನುಗಟ್ಲೆ ಕ್ವಿಂಟಾಲ್ ಗಟ್ಲೆ ಇವತ್ತು ರೈತ ಜೋಳ ಬೆಳೆದಿರ್ತಕ್ಕಂಥದ್ನ ಸರ್ಕಾರದ ಖರೀದಿ ಕೇಂದ್ರಕ್ಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನೂ ಕ್ವಿಂಟಾಲ್ ಗಟ್ಲೆ ಮೂಟೆ ಮೂಟೆ ಗಟ್ಲೆ ಇವತ್ತು ರೈತರು ತಮ್ಮ ಮನೆ ಮುಂದೆ ಊರಲ್ಲಿ ಇಟ್ಕೊಂಡಿದ್ದಾರೆ. ಆದ್ರೆ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು, ಇನ್ನೂ 15 ದಿನಗಳ ಕಾಲ ಗಡುವು ಕೊಡ್ಬೇಕಂತೇಳಿ ಮಾನ್ಯ ತಹಶೀಲ್ದಾರರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನ ಮಾಡ್ತಾ ಇದೀವಿ. ಎಲ್ಲ ರೈತರ ಪರವಾಗಿರ್ತಕ್ಕಂಥ ಒಂದು ಏನು ವಿಶೇಷವಾದಂತ ಒಂದು ಅನುಮತಿಯನ್ನ, ರಿಯಾಯಿತಿಯನ್ನ ಕೊಡಿ ಅನ್ನುವಂತ ವಿಷಯದೊಂದಿಗೆ ಈಗ ಮಾನ್ಯ ತಹಶೀಲ್ದಾರರು ಇದರ ವಿಷಯ ಏನು ಅಂತ ಹೇಳಿದ್ರೆ, ಮಾನ್ಯ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ವಿಧಾನಸೌಧ ಬೆಂಗಳೂರು ಇವರಿಗೆ ಮಾನ್ಯ ತಹಶೀಲ್ದಾರರು ಸಿಂಧನೂರು ಇವರ ಮುಖಾಂತರ ಜೋಳ ಖರೀದಿ ಕೇಂದ್ರದ ದಿನಾಂಕವನ್ನ 15 ದಿನಗಳವರೆಗೆ ಮುಂದೂಡುವಂತೆ ಕೋರಿ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಯಚೂರು ಜಿಲ್ಲೆಯಲ್ಲಿ ರೈತರು ಹೆಚ್ಚಿನ ಜೋಳವನ್ನ ಬೆಳೆದಿದ್ದು ವಿಶೇಷ ಎಂಬಂತೆ ಸಿಂಧನೂರು ತಾಲೂಕಿನಲ್ಲಿ ರೈತರು ಅತಿ ಹೆಚ್ಚಿನ ಜೋಳವನ್ನ ಬೆಳೆದಿರ್ತಾರೆ. ಮ್ಯೂಟ್ ಮಾಡು. ಅತಿ ಹೆಚ್ಚಿನ ಜೋಳವನ್ನು ಬೆಳೆದಿರ್ತಾರೆ. ಈಗಾಗಲೇ ಸುಮಾರು 5-6 ತಿಂಗಳಿಂದ ಮುಂಗಾರು ಮತ್ತು ಹಿಂಗಾರು ಜೋಳ ಖರೀದಿ ಕೇಂದ್ರದ ಪ್ರಕ್ರಿಯೆ ಜಿಲ್ಲೆ ಹಾಗೂ ತಾಲೂಕಿನಲ್ಲಿ ನಡೆಯುತ್ತಿದ್ದರೂ ಸಹ ಅಧಿಕಾರಿಗಳ ಹಾಗೂ ಖರೀದಿ ಕೇಂದ್ರಗಳ ಸಮಸ್ಯೆಗಳಿಂದಾಗಿ ಹಾಗೂ ಸರ್ಕಾರ ಸರಿಯಾದ ಸಮಯಕ್ಕೆ ಜೋಳ ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡದ ಪರಿಣಾಮ ಮತ್ತು ಈ ವರ್ಷ ನಮ್ಮ ಭಾಗದಲ್ಲಿ ಹೆಚ್ಚು ಮಳೆಯಾಗಿರುವ ಕಾರಣ ರೈತರು ನೋಂದಣಿ ಮಾಡಿದ ಜೋಳ ಖರೀದಿ ಕೇಂದ್ರಕ್ಕೆ ಸರ್ಕಾರ ನಿಗದಿ ಮಾಡಿದ ದಿನಾಂಕ 30/6/2025 ಕೊನೆ ದಿನ ಇರುವ ಕಾರಣ ನೋಂದಣಿಯಾದ ಎಲ್ಲ ರೈತರು ಜೋಳ ಖರೀದಿ ಕೇಂದ್ರಕ್ಕೆ ತೂಕ ಮಾಡಿ ಖರೀದಿ ಕೇಂದ್ರಕ್ಕೆ ನಾನಾ ಕಾರಣಗಳಿಂದಾಗಿ ಜೋಳ ಸಾಗಿಸಲು ಸಾಧ್ಯವಾಗದ ಕಾರಣ ಜಿಲ್ಲೆ ಹಾಗೂ ಸಿಂಧನೂರು ತಾಲೂಕಿನ ರೈತರು ಸಾವಿರಾರು ಕ್ವಿಂಟಾಲ್ ಜೋಳವನ್ನ ರೈತರ ಬಳಿ ಉಳಿದಿದ್ದು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗುತ್ತಾರೆ. ಒಂದು ವೇಳೆ 30/6/2025ರಂದೇ ಜೋಳ ಖರೀದಿ ಕೇಂದ್ರವನ್ನು ಮುಚ್ಚಿದ್ದಲ್ಲಿ ಸಾವಿರಾರು ರೈತರು ಕಷ್ಟಪಟ್ಟು ಬೆಳೆದ ಜೋಳವನ್ನ ಮಧ್ಯವರ್ತಿಗಳಿಗೆ, ದಲ್ಲಾಳಿಗಳಿಗೆ ಖಾಸಗಿಯಾಗಿ ಮಾರಿ ತೀರಾ ದುಸ್ಥಿತಿಗೆ ಜಾರಲಿದ್ದಾರೆ. ಹಾಗಾಗಿ ಈ ಮೇಲಿನ ಎಲ್ಲಾ ಅಂಶಗಳನ್ನ ಸೂಕ್ಷ್ಮ ರೀತಿಯಲ್ಲಿ ಪರಿಗಣಿಸಿ ರೈತರ ಜೋಳ ಖರೀದಿಗೆ ಈಗಾಗಲೇ ನೀಡಿದ ಗಡುವಿನ ದಿನಾಂಕಕ್ಕಿಂತ ಇನ್ನೂ 15 ದಿನಗಳವರೆಗೆ ದಿನಾಂಕವನ್ನು ವಿಸ್ತರಣೆ ಮಾಡಿ, ಅಂದ್ರೆ 15/7/2025ರವರೆಗೆ ಈ ದಿನಾಂಕವನ್ನ ಜೋಳ ಖರೀದಿ ಕೇಂದ್ರದ ದಿನಾಂಕವನ್ನ ವಿಸ್ತರಣೆ ಮಾಡಬೇಕು. ಈ ವಿಸ್ತರಣೆ ಮುಖಾಂತರ ಜಿಲ್ಲೆಯ ಮತ್ತು ತಾಲೂಕಿನ ಸಾವಿರಾರು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂತ ಒಂದು ಮನವಿ ಪತ್ರವನ್ನ ಮಾಡ್ತಾ ಇದ್ದೀವಿ. ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಸರ್ಕಾರದ ಹಲವಾರು ನೀತಿಗಳು, ಒಂದ್ಸರಿ 20 ಕ್ವಿಂಟಲ್ ಅಂತಾರೆ, ಒಂದ್ಸರಿ 15 ಕ್ವಿಂಟಲ್ ಅಂತಾರೆ, ಒಂದ್ಸತಿ ಜೋಳನ್ನ ಸಾಣಿಗೆ ಹಾಕ್ತೀನಿ ಅಂತಾರೆ, ಒಂದ್ಸತಿ ಸರಿ ಇಲ್ಲ ಅಂತಾರೆ. ನೂರಾರು ರೈತರು, ಸಾವಿರಾರು ರೈತರು ಬೆಳೆದಂತ ಜೋಳವನ್ನ ಏನೋ ಲೋಡ್ ಗಟ್ಲೆ ಮಾಡಿ ಲಾರಿಗೆ ಕಳಿಸಿ ಅಲ್ಲೇನು ಅನ್ಲೋಡ್ ಮಾಡುವಂತ ಗೋಡನ್ನಲ್ಲಿ ರೈತರ ಬಳಿಯಲ್ಲಿನೇ ಇವತ್ತು ಯಾರು ಅಧಿಕಾರಿಗಳು, ಸರ್ಕಾರದ ಅಧಿಕಾರಿಗಳು ಹಣವನ್ನ ಲಪ್ಟಾಯಿಸುವಂತದ್ದು, ಕ್ವಿಂಟಲ್ಗೆ ಇಷ್ಟು, ಚೀಲಕ್ಕೆ ಇಷ್ಟು, ಲೋಡ್ಗೆ ಇಷ್ಟು ಅಂತೇಳಿ ಹಣವನ್ನ ಪಡೆಯುವಂತದ್ದು. ಆಮೇಲೆ ಸರ್ಕಾರದ ದ್ವಂದ್ವ ನೀತಿ ಹೇಗಿದೆ ಅಂತಂದ್ರೆ, ಮಳೆಗಾಲ ಆರಂಭ ಆಗ್ತಾ ಇದೆ, ಈಗ ಮಳೆಗಾಲ ಆರಂಭ ಆಗ್ತಾ ಇದೆ, ಇನ್ನೂ ಕೂಡ ರೈತರ ಜೋಳ ಖರೀದಿ ಕೇಂದ್ರ ಅನ್ನುವಂಥದ್ದು ಮುಕ್ತಾಯ ಆಗಿಲ್ಲ. ಅದು ಪ್ರಾರಂಭ ಪ್ರಕ್ರಿಯೆ ಯಾವಾಗ ಆಗಿತ್ತು ಅಂತಂದ್ರೆ ಜನವರಿಯಲ್ಲಿ ಆಗುವಂತ ಪ್ರಾರಂಭ ಪ್ರಕ್ರಿಯೆ. ಆ ಆದೇಶ ಮಾತ್ರ ಜನವರಿಯಲ್ಲಿ ಆಗುತ್ತೆ, ಆದ್ರೆ ಆ ಆದೇಶಕ್ಕೆ ತಕ್ಕಂಗೆ ಜೋಳ ಖರೀದಿ ಕೇಂದ್ರದ ಪ್ರಕ್ರಿಯೆಯನ್ನ ಮಾರ್ಚ್ ಅಲ್ಲಿ, ಏಪ್ರಿಲ್ ಅಲ್ಲಿ, ಫೆಬ್ರವರಿ ಜೂನ್ ಅಲ್ಲಿ ಮಾಡುವಂತ ಕೆಟ್ಟ ಚಾಳಿಯನ್ನು ಅಧಿಕಾರಿಗಳು ಹೊಂದಿದ್ದಾರೆ. ಆದೇಶ ಆದ ತಕ್ಷಣನೇ ಜೋಳ ಖರೀದಿ ಕೇಂದ್ರದ ಪ್ರಕ್ರಿಯೆಯನ್ನ ಶುರು ಮಾಡಿದಾಗ ರೈತರಿಗೆ ಯಾವುದೇ ಮೋಸ ಅನ್ನುವಂಥದ್ದು, ಯಾವುದೇ ಅನ್ಯಾಯ ಅನ್ನುವಂಥದ್ದು, ರೈತರು ಕಷ್ಟಪಟ್ಟು ಬೆಳೆದ ಜೋಳ ಅನ್ನುವಂಥದ್ದು ಉಳಿದುಕೊಳ್ಳೋದಿಲ್ಲ. ಮತ್ತೆ ಅದು ಏನದು ಹಾಳಾಗುವಂಥದ್ದು, ನುಸಿ ಹತ್ತುವಂಥದ್ದು, ಜೀಡಿ ಹತ್ತುವಂಥದ್ದು, ಮಳೆಗೆ ಕೊಳೆತು ಹೋಗುವಂಥದ್ದು ಕೂಡ ನಿಲ್ಲುತ್ತೆ ಅನ್ನುವಂಥದ್ದು ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ. ಈಗ ಮಾನ್ಯ ನಮ್ಮ ಈಗ ಶರಣಪ್ಪ ಬೇರಿಗೆ ಅವರು ಕೂಡ ಜೋಳ ಖರೀದಿ ಕೇಂದ್ರ ಕೇವಲ ಜೋಳ ಅಂತ ಅಲ್ಲ, ಸಿಂಧನೂರು ತಾಲೂಕಿನಲ್ಲಿ ವಿಶೇಷವಾಗಿ ತೊಗರಿ ಬೆಳೀತಾರೆ, ಭತ್ತ ಬೆಳೀತಾರೆ, ಜೋಳ ಬೆಳೀತಾರೆ, ಹೀಗೆ ಬೇರೆ ಬೇರೆ ಪದಾರ್ಥ, ಆಹಾರ ಪದಾರ್ಥಗಳನ್ನ ಬೆಳೆದ್ರೂ ಕೂಡ ಸರ್ಕಾರ ಅದೇನಂತಾರಲ್ಲ, ದೇವರು ಕೊಟ್ಟರು ಕೂಡ ಪೂಜಾರಿ ಕೊಡ್ಲಿಲ್ಲ ಅನ್ನುವಂತೆ ಸರ್ಕಾರ ಏನೋ ಆದೇಶ ಮಾಡಿಬಿಡುತ್ತೆ. ಆ ಆದೇಶಕ್ಕೆ ತಕ್ಕಂಗೆ ಯಾವ ಅಧಿಕಾರಿಗಳು ಕೂಡ ಸರಿಯಾದಂತ ನಿಯಮಗಳನ್ನ ಪಾಲನೆ ಮಾಡದೇ ಇರುವಂತದ್ದು, ರೈತರಿಗೆ ಕಿರುಕುಳ ಕೊಡುವಂತದ್ದು, ರೈತರಿಗೆ ಮೇಲೆ ದಬ್ಬಾಳಿಕೆ ಮಾಡುವಂತದ್ದು ಕೂಡ ಆಗ್ತಾ ಇದೆ. ಈ ಎಲ್ಲಾ ವಿಚಾರವನ್ನ ನಾವು ಮನಗಂಡು ಎಲ್ಲಾ ಅಂಶಗಳನ್ನ ಬರೆದು ಮುಖ್ಯಮಂತ್ರಿಗಳಿಗೆ, ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಮನವಿಯನ್ನ ಮಾಡ್ತಾ ಇದೀವಿ. ಇನ್ನು ಹೆಚ್ಚಿನ ವಿಚಾರಗಳನ್ನ ನಮ್ಮ ಶರಣಪ್ಪ ಅವರು ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ.
ನಮಸ್ಕಾರ ಬಂಧುಗಳೇ, ನಾವು ಹೇಳೋದಿಷ್ಟೇ, ಈಗ ರೈತರಿಗೆ ಗಡುವು ಕೊಡುವಂಥದ್ದು ಏನು ಅವಶ್ಯಕತೆ ಇದೆ?
ರೈತರೇನಪ್ಪ ನೀವು ಬರ್ರಿ, ಮತ್ತೆ ರೈತರು
ಗಡುವು ಕೊಡುವಂಥದ್ದು ಏನು ಏನು ಅವಶ್ಯಕತೆ ಇದೆ ಅಂತಂದ್ರೆ, ಇವತ್ತು ಈ 15 ದಿನ, ಈ ತಿಂಗಳು, 2 ತಿಂಗಳು ಅಂತ ಗಡುವು ಕೊಡುವಂತ ಅನುಸಾರ ನೀತಿ ಪದ್ಧತಿ ಸರಿಯಲ್ಲ. ಯಾಕಂತಂದ್ರೆ ರೈತರು ಬೆಳೆದಂತ ಬೆಳೆಗಳನ್ನ ಈಗಾಗಲೇ 5-6 ತಿಂಗಳು ಹಿಂದ್ಗಡೆನೆ ಖರೀದಿ ಮಾಡಬೇಕಾಗಿತ್ತು. ಆದ್ರೆ ಈ ಖರೀದಿ ಕೇಂದ್ರಗಳ ಅಧಿಕಾರಿಗಳ ಮತ್ತು ಇಲ್ಲಿನ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಧೋರಣೆಯಿಂದ ಈ 5 ತಿಂಗಳು ಅವನ್ನ ಸ್ಟಾಕ್ ಮಾಡಿ ಇಟ್ಕೊಂಡು ಈ ಹುಳ ಹತ್ತಿದವ, ನುಸಿ ಹತ್ತಿದವ ಅಂತ ಇದು ಯಾವ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಧಿಕಾರಿಗಳು ಹೇಳತೀರ್ದು, ಯಾರಿಗೆ ಹೇಳ್ತೀರ್ದು. ರೈತರ ನೀತಿ, ರೈತರ ಒಂದು ರೈತರಿಗೆ ಆಗುವಂತ ಅನ್ಯಾಯಗಳನ್ನ ಈ
ಒಂದು ವೇಳೆ 30/6/2025ರಂದೇ ಜೋಳ ಖರೀದಿ ಕೇಂದ್ರವನ್ನು ಮುಚ್ಚಿದ್ದಲ್ಲಿ ಸಾವಿರಾರು ರೈತರು ಕಷ್ಟಪಟ್ಟು ಬೆಳೆದ ಜೋಳವನ್ನ ಮಧ್ಯವರ್ತಿಗಳಿಗೆ, ದಲ್ಲಾಳಿಗಳಿಗೆ ಖಾಸಗಿಯಾಗಿ ಮಾರಿ ತೀರಾ ದುಸ್ಥಿತಿಗೆ ಜಾರಲಿದ್ದಾರೆ. ಹಾಗಾಗಿ ಈ ಮೇಲಿನ ಎಲ್ಲಾ ಅಂಶಗಳನ್ನ ಸೂಕ್ಷ್ಮ ರೀತಿಯಲ್ಲಿ ಪರಿಗಣಿಸಿ ರೈತರ ಜೋಳ ಖರೀದಿಗೆ ಈಗಾಗಲೇ ನೀಡಿದ ಗಡುವಿನ ದಿನಾಂಕಕ್ಕಿಂತ ಇನ್ನೂ 15 ದಿನಗಳವರೆಗೆ ದಿನಾಂಕವನ್ನು ವಿಸ್ತರಣೆ ಮಾಡಿ, ಅಂದ್ರೆ 15/7/2025ರವರೆಗೆ ಈ ದಿನಾಂಕವನ್ನ ಜೋಳ ಖರೀದಿ ಕೇಂದ್ರದ ದಿನಾಂಕವನ್ನ ವಿಸ್ತರಣೆ ಮಾಡಬೇಕು. ಈ ವಿಸ್ತರಣೆ ಮುಖಾಂತರ ಆ ಜಿಲ್ಲೆಯ ಮತ್ತು ತಾಲೂಕಿನ ಸಾವಿರಾರು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂತ ಒಂದು ಮನವಿ ಪತ್ರವನ್ನ ಮಾಡ್ತಾ ಇದ್ದೀವಿ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಸರ್ಕಾರದ ಹಲವಾರು ನೀತಿಗಳು, ಒಂದ್ಸರಿ 20 ಕ್ವಿಂಟಲ್ ಅಂತಾರೆ, ಒಂದ್ಸರಿ 15 ಕ್ವಿಂಟಲ್ ಅಂತಾರೆ, ಇಲ್ಲ ಅಂತಾರೆ. ನೂರಾರು ರೈತರು, ಸಾವಿರಾರು ರೈತರು ಬೆಳೆದಂತ ಜೋಳವನ್ನ ಏನೋ ಲೋಡ್ ಗಟ್ಟಲೆ ಮಾಡಿ ಲಾರಿಗೆ ಕಳಿಸಿ ಅಲ್ಲೇನು ಅನ್ಲೋಡ್ ಮಾಡುವಂತ ಗೋಡನ್ನಲ್ಲಿ ರೈತರ ಬಳಿಯಲ್ಲಿನೇ ಇವತ್ತು ಯಾರು ಅಧಿಕಾರಿಗಳು, ಸರ್ಕಾರದ ಅಧಿಕಾರಿಗಳು ಹಣವನ್ನ ಲಪ್ಟಾಯಿಸುವಂತದ್ದು, ಕ್ವಿಂಟಲ್ಗೆ ಇಷ್ಟು, ಚೀಲಕ್ಕೆ ಇಷ್ಟು, ಲೋಡ್ಗೆ ಇಷ್ಟು ಅಂತೇಳಿ ಹಣವನ್ನ ಪಡೆಯುವಂತದ್ದು. ಆಮೇಲೆ ಸರ್ಕಾರದ ದ್ವಂದ್ವ ನೀತಿ ಹೇಗಿದೆ ಅಂತಂದ್ರೆ, ಮಳೆಗಾಲ ಆರಂಭ ಆಗ್ತಾ ಇದೆ, ಈಗ ಮಳೆಗಾಲ ಆರಂಭ ಆಗ್ತಾ ಇದೆ, ಇನ್ನೂ ಕೂಡ ರೈತರ ಜೋಳ ಖರೀದಿ ಕೇಂದ್ರ ಅನ್ನುವಂಥದ್ದು ಮುಕ್ತಾಯ ಆಗಿಲ್ಲ. ಅಂತಂದ್ರೆ ಅದು ಪ್ರಾರಂಭ ಪ್ರಕ್ರಿಯೆ, ಆ ಆದೇಶ ಮಾತ್ರ ಜನವರಿಯಲ್ಲಿ ಆಗತ್ತೆ. ಆದ್ರೆ ಆ ಆದೇಶಕ್ಕೆ ತಕ್ಕಂಗೆ ಜೋಳ ಖರೀದಿ ಕೇಂದ್ರದ ಪ್ರಕ್ರಿಯೆಯನ್ನ ಮಾರ್ಚ್ ಅಲ್ಲಿ, ಏಪ್ರಿಲ್ ಅಲ್ಲಿ, ಫೆಬ್ರವರಿ ಜೂನ್ ಅಲ್ಲಿ ಮಾಡುವಂತ ಕೆಟ್ಟ ಚಾಳಿಯನ್ನ ಅಧಿಕಾರಿಗಳು ಹೊಂದಿದ್ದಾರೆ. ಆದೇಶ ಆದ ತಕ್ಷಣನೇ ಜೋಳ ಖರೀದಿ ಕೇಂದ್ರದ ಪ್ರಕ್ರಿಯೆಯನ್ನ ಶುರು ಮಾಡಿದಾಗ ರೈತರಿಗೆ ಯಾವುದೇ ಮೋಸ ಅನ್ನುವಂಥದ್ದು, ಜೋಳ ಅನ್ನುವಂಥದ್ದು ಉಳಿದುಕೊಳ್ಳೋದಿಲ್ಲ. ಮತ್ತೆ ಅದು ಏನದು ಹಾಳಾಗುವಂಥದ್ದು, ನುಸಿ ಹತ್ತುವಂಥದ್ದು, ಜೀಡಿ ಹತ್ತುವಂಥದ್ದು, ಮಳೆಗೆ ಕೊಳೆತೋಗುವಂಥದ್ದು ಕೂಡ ನಿಲ್ಲುತ್ತೆ ಅನ್ನುವಂಥದ್ದು ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ. ಈಗ ಮಾನ್ಯ ನಮ್ಮ ಈಗ ಶರಣಪ್ಪ ಬೇರಿಗೆಯವರು ಕೂಡ ಜೋಳ ಖರೀದಿ ಕೇಂದ್ರ ಕೇವಲ ಜೋಳ ಅಂತ ಅಲ್ಲ, ಸಿಂಧನೂರು ತಾಲೂಕಿನಲ್ಲಿ ವಿಶೇಷವಾಗಿ ತೊಗರಿ ಬೆಳೀತಾರೆ, ಭತ್ತ ಬೆಳೀತಾರೆ, ಜೋಳ ಬೆಳೀತಾರೆ, ಹೀಗೆ ಬೇರೆ ಬೇರೆ ಪದಾರ್ಥ, ಆಹಾರ ಪದಾರ್ಥಗಳನ್ನು ಬೆಳೆದ್ರೂ ಕೂಡ ಸರ್ಕಾರ ಅದೇನಂತಾರಲ್ಲ, ದೇವರು ಕೊಟ್ಟು ಪೂಜಾರಿ ಕೊಡ್ಲಿಲ್ಲ ಅನ್ನುವಂತೆ ಸರ್ಕಾರ ಏನೋ ಆದೇಶ ಮಾಡಿಬಿಡುತ್ತೆ. ಆ ಆದೇಶಕ್ಕೆ ತಕ್ಕಂಗೆ ಯಾವ ಅಧಿಕಾರಿಗಳು ಕೂಡ ಸರಿಯಾದಂತ ನಿಯಮಗಳನ್ನ ಪಾಲನೆ ಮಾಡದೇ ಇರುವಂತದ್ದು, ರೈತರಿಗೆ ಕಿರುಕುಳ ಕೊಡುವಂತದ್ದು, ರೈತರಿಗೆ ಮೇಲೆ ದಬ್ಬಾಳಿಕೆ ಮಾಡುವಂತದ್ದು ಕೂಡ ಆಗ್ತಾ ಇದೆ. ಈ ಎಲ್ಲ ವಿಚಾರವನ್ನ ನಾವು ಮನಗಂಡು ಎಲ್ಲ ಅಂಶಗಳನ್ನ ಬರೆದು ಮುಖ್ಯಮಂತ್ರಿಗಳಿಗೆ, ಸಿದ್ದರಾಮಯ್ಯ ಸರ್ ಏನೋ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಮನವಿಯನ್ನ ಮಾಡ್ತಾ ಇದೀವಿ. ಇನ್ನು ಹೆಚ್ಚಿನ ವಿಚಾರಗಳನ್ನ ನಮ್ಮ ಶರಣಪ್ಪ ಅವರು ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ.
ನಮಸ್ಕಾರ ಬಂಧುಗಳೇ, ನಾವು ಹೇಳೋದಿಷ್ಟೇ, ಈಗ ರೈತರಿಗೆ ಗಡುವು ಕೊಡುವಂಥದ್ದು ಏನು ಅವಶ್ಯಕತೆ ಇದೆ?
ರೈತರೆಲ್ಲ ಬನ್ನಿ, ವಾ ಬರ್ರಿ, ಮತ್ತೆ ರೈತರು ಬರ್ರಿ.
ಗಡುವು ಕೊಡುವಂಥದ್ದು ಏನು ಅವಶ್ಯಕತೆ ಇದೆ ಅಂತಂದ್ರೆ, ಇವತ್ತು ಈ 15 ದಿನ, ಈ ತಿಂಗಳು, 2 ತಿಂಗಳು ಅಂತ ಗಡುವು ಕೊಡುವಂತ ಅವರ ಅನುಸಾರ ನೀತಿ ಪದ್ಧತಿ ಸರಿಯಲ್ಲ. ಯಾಕಂತಂದ್ರೆ ರೈತರು ಬೆಳೆದಂತ ಬೆಳೆಗಳನ್ನ ಈಗಾಗಲೇ 5-6 ತಿಂಗಳು ಹಿಂದ್ಗಡೆನೆ ಖರೀದಿ ಮಾಡಬೇಕಾಗಿತ್ತು. ಆದ್ರೆ ಈ ಖರೀದಿ ಕೇಂದ್ರಗಳ ಅಧಿಕಾರಿಗಳ ಮತ್ತು ಇಲ್ಲಿನ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಧೋರಣೆಯಿಂದ ಈ 5 ತಿಂಗಳು ಅವನ್ನ ಸ್ಟಾಕ್ ಮಾಡಿ ಇಟ್ಕೊಂಡು ಈಗ ಹುಳ ಇಟ್ಟಿದ್ದಾವೆ, ನುಸಿಟ್ಟಿದ್ದಾವೆ ಅಂತ ಇದು ಯಾವ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಧಿಕಾರಿಗಳು ಹೇಳೋಕ್ ಯಾರಿಗೆ ಹೇಳೋಕ್.